ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ತುಪ್ಪ ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ, ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಮರಳು ಮರಳಾಗಿ ಪರ್ಫೆಕ್ಟಾಗಿ ತುಪ್ಪ ಮಾಡೋದು ಸ್ವಲ್ಪ ಕಷ್ಟನೇ. ಪರ್ಫೆಕ್ಟಾಗಿ ಮರಳು ಮರಳಾಗಿ ತುಪ್ಪ ಮಾಡೋದು ಹೇಗೆ ಅಂತ ನೋಡೋಣ. ಹಾಫ್ ಕೆ ಜಿ ಬೆಣ್ಣೆಗೆ ಚಿಟಿಕೆ ಸಾಲ್ಟ್, ಕಾಲು ಸ್ಪೂನ್ ಅರಿಶಿನ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯ, ಮೆಂತ್ಯನ ಹುರಿದಿಟ್ಕೊಂಡಿರೋದು, ಮೂರು ಏಲಕ್ಕಿ ಪುಡಿ ಮಾಡಿ ಇಟ್ಕೋಬೇಕು. ಈಗ ಬೆಣ್ಣೆನ ಕರಗಕ್ಕೆ ಅಂತ ಇಡೋಣ. ಬೆಣ್ಣೆ ಕರಗಿ ನೀರಿನ ಥರ ಆಗಬೇಕು, ಒಂದು ಸ್ವಲ್ಪನೂ ಬೆಣ್ಣೆ ಅಂಶ ಇರಬಾರ್ದು ಅದರಲ್ಲಿ. ಆ ಥರ ನೀರಿನ ಥರ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಆದಮೇಲೆ ಸ್ಟವ್ ಆಫ್ ಮಾಡಿ ನಾವು ಪುಡಿ ಮಾಡಿಟ್ಕೊಂಡಿರೋದನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಸ್ಟವ್ ಆನಲ್ಲಿದ್ದಾಗ ಹಾಕಬೇಡಿ. ಸ್ಟವ್ ಆಫ್ ಮಾಡಿ ಆದಮೇಲೆ ಪುಡಿನ ಹಾಕಿ ಬಿಟ್ಬಿಡಿ. ಈಗ ತುಪ್ಪನ ತಣ್ಣಗಾಗಕ್ಕೆ ಬಿಟ್ಬಿಡಿ. ತುಪ್ಪ ತಣ್ಣಗಾದ್ಮೇಲೆ ಅದನ್ನು ಒಂದು ಬೌಲ್ಗೆ ಕ್ಲೀನಾಗಿ ಸೋಸ್ಕೊಂಡು ಎತ್ತಿಟ್ಕೊಳ್ಳಿ. ನೋಡಿ, ಮರಳು ಮರಳಾದ ತುಪ್ಪ ರೆಡಿ. ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.